ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಯುವ ವೈದ್ಯೆ ಮೇಲೆ ಅತ್ಯಾಚಾರ ನಡೆಸಿ ಕೊಲೆಗೈದ ಘಟನೆಯನ್ನು ಖಂಡಿಸಿ ವೈದ್ಯರು ಕೆಲಸ ಬಹಿಷ್ಕರಿಸಿ ಶನಿವಾರದಂದು ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ವೈದ್ಯರಾದ ಡಾಕ್ಟರ್ ಸುಧೀಂದ್ರ ಬಾಬು ಮಾತನಾಡಿ, ವೈದ್ಯೆಯ ಮೇಲೆ ನಡೆದ ಅತ್ಯಾಚಾರ ಹಾಗೂ ಅಮಾನುಷ ಕೊಲೆ ಪ್ರಕರಣವು ಅತ್ಯಂತ ಆಘಾತಕಾರಿಯಾಗಿದ್ದು, ಅಪರಾಧಿಗಳನ್ನು ಬಂಧಿಸಿ ಕಠಿಣ ಶಿಕ್ಷೆ ನೀಡಬೇಕು. ಈ ಘಟನೆಯ ದಿಕ್ಕು ತಪ್ಪಿಸಲು ಅವಕಾಶ ಮಾಡಿಕೊಡದೆ ತೀವ್ರಗತಿಯಲ್ಲಿ ಸರ್ಕಾರ ತನಿಖೆ ನಡೆಸಬೇಕು. ಸರ್ಕಾರ ಮಹಿಳಾ ವೈದ್ಯರಿಗೆ ರಕ್ಷಣೆಯನ್ನ ಖಾತ್ರಿಪಡಿಸಬೇಕು. ವೈದ್ಯರಲ್ಲಿ ದೇವರನ್ನ ಕಾಣುವ ನಮ್ಮ ದೇಶದಲ್ಲಿ ಇಂತಹ ಘಟನೆ ಮರುಕಳಿಸಬಾರದು ಎಂದು ಒತ್ತಾಯಿಸಿ ಮನವಿ ಪತ್ರವನ್ನ ಶಿರೇಸ್ತಾದಾರ್ ಏಳು ಕೋಟಿಯವರಿಗೆ ಮನವಿ ಪತ್ರ ನೀಡಲಾಯಿತು. ವೈದ್ಯರ ಮುಷ್ಕರದಿಂದ ತಾಲೂಕು ಆಸ್ಪತ್ರೆಗಳು ಹಾಗೂ ಎಲ್ಲ ಖಾಸಗಿ ಆಸ್ಪತ್ರೆಗಳು ಬೆಳಗ್ಗೆಯಿಂದ ಸಂಜೆಯವರೆಗೆ ತುರ್ತು ಚಿಕಿತ್ಸೆ ಹೊರತುಪಡಿಸಿ ಉಳಿದೆಲ್ಲ ಆರೋಗ್ಯ ಸೇವೆಗಳನ್ನು ಸ್ಥಗಿತಗೊಳಿಸಿದ ಕಾರಣ ಆಸ್ಪತ್ರೆಗಳಲ್ಲಿ ರೋಗಿಗಳು ಇಲ್ಲದೆ ಬಣಗುಡುತ್ತಿದ್ದವು. ಈ ಸಂದರ್ಭದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಮಧುಕುಮಾರ್, ವೈದ್ಯರಾದ doctor Manjunath, AYUSH federation of India Molakalmuru ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಓಬನಾಯಕ್ ಹಾಗೂ doctor Pavan, doctor Rehman, doctor Govindaraj, doctor Raghavendra, doctor Zeba ಹಾಗೂ ಆಸ್ಪತ್ರೆಯ ನರ್ಸ್ಗಳಾದ ಸುಧಾ, ಕಮಲಾ, ಭಾರತಿ, ಇಸ್ಲಾಯತ್ ಬಾಷಾ ಹಾಗೂ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ವರದಿ ಸಿದ್ದೇಶ್ ಜಿ ವೆಂಕಟಾಪುರ, ಸಹ ಸಂಪಾದಕರು, TV seven Kannada, Molakalmuru.
ಅಂತ ಉಳಿಸ್ಲಿಕ್ಕೆ ಅಂತಕ್ಕಂಥ ಕೆಲಸದಲ್ಲೇ ನಾವು ಇರ್ತೀವಿ. ಆದರೆ ನಮ್ಮ ಮೇಲೇ ಅಟ್ಯಾಕ್ ಆದಾಗ, ನಮ್ಮ ಮೇಲೇ ಇದಾದಾಗ ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ಯಾರು, ರ- ರಕ್ಷಣೆ ಮಾಡುವವರು ಯಾರು? ಸೊ ಈ ಮೂಲಕ ನಾವೆಲ್ಲ ಒಕ್ಕೊರಳಿನಿಂದ ಕೇಳಿಕೊಳ್ಳುವುದು, ಮೊದಲನೇದಾಗಿ ಏನು ಈ ಆರ್ಜಿಕರ್ ಮೆಡಿಕಲ್ ಕಾಲೇಜ್ ಕೋಲ್ಕತ್ತಾದಲ್ಲಿ ನಡೆದಿರ್ತಕ್ಕಂಥ ವೈ- ವೈದ್ಯಕೀಯ ವಿದ್ಯಾರ್ಥಿನಿಯ ಮೇಲೆ ನಡೆದಿರ್ತಕ್ಕಂಥ ಅತ್ಯಾಚಾರ ಮತ್ತು ಮರ್ಡರ್ ಆಗಿದೆ, ಆ ಒಂದು ಆರೋಪಿಗಳನ್ನು ಆದಷ್ಟು ಬೇಗ ಹಿಡಿದು ಅವರನ್ನು ಕಠಿಣ, ಅತ್ಯಂತ ಕಠಿಣವಾದಂಥ ಶಿಕ್ಷೆಯನ್ನು ವಿಧಿಸಬೇಕೆಂದು ನಾವು ಇದ್ರ ಮು- ಈ ಮು- ಈ ಒಂದು ವೇದಿಕೆ ಮೂಲಕ ಆಗ್ರಹವನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಇದರ ಜೊತೆಗೆ ದೇಶದ ಎಲ್ಲ ಮೆಡಿಕಲ್ ಕಾಲೇಜುಗಳಾಗಿರ್ಬೋದು, ಸರ್ಕಾರಿ ಆಸ್ಪತ್ರೆಗಳಾಗಿರ್ಬೋದು, ಖಾಸಗಿ ಆಸ್ಪತ್ರೆಗಳಾಗಿರ್ಬೋದು, ಎಲ್ಲ ಕಡೆ ವೈದ್ಯರಿಗೆ ಮೊದಲು ಸುರಕ್ಷತೆಯನ್ನು ಒದಗಿಸಿಕೊಡಬೇಕು, ವೈದ್ಯರಿಗೆ ರಕ್ಷಣೆಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಆ, ಕಾನೂನನ್ನು ಜಾರಿಗೆ ತಂದುಬಿಟ್ಟು ವೈದ್ಯರ ಒಂದು ಬೇಡಿಕೆಗಳನ್ನು ಈಡೇರಿಸಬೇಕು. ಆ ಒಂದು ತಂದೆ ತಾಯಿಗಳು ಏನು ಮಗಳನ್ನು ಕಳ್ಕೊಂಡಿದ್ದಾರೆ, ಅವರ ಒಂದು ನೋವಿನ ಧ್ವನಿಗೆ ನ್ಯಾಯ ಸಿಗಬೇಕು ಅಂತಕ್ಕಂಥ ಒಂದು ಮಾತನ್ನ ನಾನು ಈ ಮೂಲಕ ನಮ್ಮೆಲ್ಲರ ವೈದ್ಯಕೀಯ ಸಮುದಾಯದ ಮೂಲಕ ನಾನು ಆ, ಕೇಳಿಕೊಳ್ ಕೇಳಿಕೊಳ್ಳುತ್ತಿದ್ದೇನೆ. ಮತ್ತು ಈ ಒಂದು ಕೃತ್ಯವನ್ನ, ಹೀನಾಯ ಕೃತ್ಯ ಇದು, ನಿರ್ಭಯ ಒಂದು ನಿರ್ಭಯ ಕೇಸ್ಗಿಂತನೂ ಹೀನಾಯವಾದಂತಹ ಕೃತ್ಯ. ಆ, ಈ ಒಂದು ಕೃತ್ಯವನ್ನ ಇಡೀ ಮನುಕುಲಕ್ಕೆ, ಇಡೀ ಮನುಕುಲ, ನಮ್ಮ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಒಂದು ಕೃತ್ಯ. ಇದನ್ನ ನಾವು ಆ, ಖಂಡಿಸಿ ಖಂಡಿಸಿದ್ರಷ್ಟೇ ಸಾಲದು, ಇದಕ್ಕೆ ಪದಗಳೇ ಇಲ್ಲ. ಆ, ಅದಕ್ಕೋಸ್ಕರ ನಾವು ಇವತ್ತು ಇಪ್ಪತ್ನಾಲ್ಕು ತಾಸುಗಳ ಕಾಲ ಒ ಪಿ ಡಿ ಸರ್ವಿಸಸ್ ಅನ್ನ ಬ್ಲಾಕ್ ಮಾಡಿ, ಒ ಪಿ ಡಿ ಸರ್ವಿಸಸ್ ಅನ್ನು ಸ್ಥಗಿತಗೊಳಿಸಿ ಓನ್ಲಿ ಎಮರ್ಜೆನ್ಸಿ ಸರ್ವಿಸ್ ಅನ್ನ ಕೊಡ್ತಾ ಇದ್ದೇವೆ.